ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ.
ಹಿತೈಷಿಗಳು, ಸ್ನೇಹಿತರು, ಈ ಭಾಗದ ಜನಪ್ರಿಯ ಪುರಸಭಾ ಸದಸ್ಯರು, ಆತ್ಮೀಯರಾದಂಥ ಪ್ಯಾನ್ಸಿ ರಮೇಶಣ್ಣನವರ ಹುಟ್ಟುಹಬ್ಬ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ರು. ವಿಶೇಷವಾಗಿ ನಾನು ಪಕ್ಷಾತೀತವಾಗಿ ಬಂದು ಒಬ್ಬ ಸ್ನೇಹಿತ ಸಹೋದರ ಸಮಾನರಾಗಿರ್ತಕ್ಕಂಥವ್ರಿಗೆ ಒಂದು ಜನ್ಮದಿನದ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಶುಭ ಸಂದರ್ಭದಲ್ಲಿ ಭಗವಂತ ಅವರಿಗೆ ಆಯುರು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಹಾರೈಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈಗ ಇಪ್ಪತ್ತ ಒಂದನೇ ವಾರ್ಡ್ನ ಪುರಸಭೆಯ ಸ ಕೌನ್ಸಿಲರ್ ಆಗಿದ್ದಾರೆ. ಕೆಲವು ಜನಪರ ಕಾರ್ಯಕ್ರಮಗಳನ್ನು ಹೋರಾಡಿ ಮಾಡಿರ್ತಾರೆ ಹಾಗೂ ಜನಗಳಿಗೆ ಏನೇ ತೊಂದರೆ ಆದ್ರೂ ಸ್ಪಂದಿಸ್ತಾರೆ. ಜನಗಳ ಕಷ್ಟ ಸುಖಗಳು ಸ್ಪಂದಿಸಿ ಅವರ ನಾಡಿಯನ್ನು ಮಿಡ್ದಿರ್ತಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ವರ್ಷಗಳು ಅವ್ರಿಗೆ ಇದೇ ರೀತಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳಿ ಅಂತ ಹೇಳ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಅಣ್ಣನಾದ ಪ್ಯಾನ್ಸಿ ರಮೇಶ್ರವರು ಇಪ್ಪತ್ತೆರಡನೇ ವಾರ್ಡ್ನ ಪುರಸಭೆ ಕೌನ್ಸಿಲರ್ ಆಗಿ ಆಯ್ಕೆಯಾಗಿ ಇವತ್ತಿನ ದಿನ ಈ ಜಿಗಣಿಯ ಪಟಾಲಮ್ಮ ಒಂದು ದೇವಸ್ಥಾನದ ಆಶೀರ್ವಾದದಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಆಯುಸ್ಸು ಐಶ್ವರ್ಯ ಕೊಟ್ಟು.
ಜಿಗಣಿಯ ಪುರಸಭಾ ಸದಸ್ಯರು, ಕಾಂಗ್ರೆಸ್ಸಿನ ಜಿಗಣಿ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು, ಛಲವಾದಿ ಮಹಾಸಭಾದ ಬೆಂಗಳೂರು ನಗರ ಜಿಲ್ಲೆಯ ಕಾರ್ಯಾಧ್ಯಕ್ಷರು ಆಗಿರುವ ಸ್ನೇಹಿತರು ಆದ ಶ್ರೀಯುತ ಫ್ಯಾನ್ಸಿ ರಮೇಶ್ರವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ಇವತ್ತು ಬಹಳ ವಿಜೃಂಭಣೆಯಿಂದ ಸ್ನೇಹಿತರೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರೋದು ವಿಶೇಷವಾದ ಕಾರ್ಯಕ್ರಮ. ಈ ಒಂದು ವಿಶೇಷ ದಿನದಂದು ಇವತ್ತು ಸ್ನೇಹಿತರು ಮತ್ತು ಅಭಿಮಾನಿಗಳಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಿಫಾನಿ ಆಶ್ರಮದಲ್ಲಿ ಒಂದು ದಿನದ ಊಟದ ವ್ಯವಸ್ಥೆಯನ್ನು ಮಾಡಿದರು. ಅವರಿಗೆ ಭಗವಂತ ಮತ್ತಷ್ಟು ಜನರ ಸೇವೆ ಮಾಡುವ ಒಂದು ಕಾಯಕ ಮತ್ತೊಮ್ಮೆ ಸಿಗಲಿ, ಹಾಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವರ್ಷಗಳ ಕಾಲ ಅವರು ಹುಟ್ಟುಹಬ್ಬನ ಆಚರಿಸ್ಕೊಳ್ಳಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಮತ್ತೊಮ್ಮೆ ಫ್ಯಾನ್ಸಿ ರಮೇಶ್ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಸರ್ವ ಜನಾಂಗಕ್ಕೂ ಅವರು ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಇವತ್ತು ಈ ಜನಸಾಗರನ್ನು ನೋಡ್ತಾ ಇದ್ರೆ ಅವರು ಒಂದೇ ಸಮುದಾಯಕ್ಕೆ ನಾಯಕರಲ್ಲ, ಎಲ್ಲರಿಗೂ ನಾಯಕರು. ಒಂದು ಜನರಲ್ ಕಾನ್ಸ್ಟಿ ಜನರಲ್ ವಾರ್ಡಲ್ಲಿ ನಿಂತು ಒಬ್ಬ ದಲಿತರು ಗೆದ್ದಿರೋದು ಇಲ್ಲಿ ಸಾಮಾನ್ಯವಾದ ವಿಷಯವಲ್ಲ. ಅದಕ್ಕಾಗಿ ಅವರು ಇನ್ನೂ ರಾಜಕೀಯದಲ್ಲಿ ಅದೇ ರೀತಿ ಹೊರಹೊಮ್ಮಲ್ಲಿ ಅವರು ಈ ಭಾಗದಲ್ಲಿ ಒಳ್ಳೆಯ ನಾಯಕರಾಗಿ ಬರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಈ ಒಂದು ಜನ್ಮದಿನದ ಶುಭಾಶಯಗಳನ್ನು ಆಚರಿಸ್ಕೊಳ್ತಾ ಇರುವಂಥ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಹಾಗೂ ಜಿಗಣಿ ಪುರಸಭಾ ಸದಸ್ಯರು ಹಾಗೂ ಛಲವಾದಿ ಸಮುದಾಯದ ಹಿರಿಯರು ಹಾಗೂ ಬೆಂಗಳೂರು ನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಫ್ಯಾನ್ಸಿ ರಮೇಶ್ ಅಣ್ಣವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ಭಗವಾನ್ ಬುದ್ಧ, ಅಂಬೇಡ್ಕರ್ ಅವರು ಹಾಗೂ ಎಲ್ಲ ಛಲವಾದಿ ಚೇತನಗಳ ಅವರ ಒಂದು ಒಂದು ಹಾದಿಯಲ್ಲಿ ನಡೀಲಿ, ಆ ಈ ಸಮುದಾಯಕ್ಕೆ ಅವರಿಂದ ಒಳ್ಳೆಯ ಕೆಲಸ ಕೆಲಸ ಕಾರ್ಯಗಳು ನಡೀಲಿ ಅಂತ ಅಂದ್ಬಿಟ್ಟು ಈ ಮೂಲಕ ಶುಭವನ್ನು ಕೋರಿಸ್ತೇವೆ. ಜೈ ಭೀಮ್.
ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲ ನನ್ನ ಸ್ನೇಹಿತರು ಹಾಗೂ ನನ್ನ ಸಮುದಾಯದ ಹಿರಿಯ ಮುಖಂಡರು ಮತ್ತು ನನ್ನ ಸಹಪಾಠಿಗಳಿಗೂ ಈ ಮುಖಾಂತರ ಒಂದು ಆಶ್ರಮದಲ್ಲಿ ಊಟ ಹಾಕಿಸ್ಬೇಕಾಗಿತ್ತು. ಜಿಗಣಿಯಲ್ಲೇ ಹೋದ ಸರಿ ನಾವು ಇಲ್ಲಿ ಒಂದು ಸಾವಿರದ ಇನ್ನೂರು ಜನಕ್ಕೆ ಊಟ ಇಟ್ಕೊಂಡಿದ್ವಿ, ಮದುವೆ ಊಟದ ಥರನೇ. ಆ ಥರ ಮಾಡೋದಕ್ಕೆ ಈ ಸರಿ ಮಳೆ ಕಾರಣದಿಂದ ಪೆಂಡಲ್ ಹಾಕ್ಸೋಕ್ಕಾಗಲಿಲ್ಲ. ಆದ್ರೂ ನಮ್ಮ ಒಂದು ಸಿಂಫೋನಿ ಅಂತ ಅಂದ್ಬಿಟ್ಟು ವೃದ್ಧಾಶ್ರಮದಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರಿ ಅಲ್ಲಿ ಊಟನ ಅರೇಂಜ್ ಮಾಡಿ ಸುಮಾರು ನಾನ್ನೂರು ಜನರ ವೃದ್ಧಾಶ್ರಮದಲ್ಲಿ ಊಟ ಹಾಕ್ಬಿಟ್ಟು ಒಂದು ಪುಣ್ಯವಾದಂಥ ಕೆಲಸ ಅಂತೇಳಿ ಅಲ್ಲಿ ಮುಗಿಸಿದ್ದೀವಿ. ಇಡೀ ನಮ್ಮ ಒಂದು ಅಲ್ಲಿ ಆ ಒಂದು ವೃದ್ಧಾಶ್ರಮದಲ್ಲಿ ಅಲ್ಲಿ ಸಿಚುವೇಶನ್ ನೋಡಿದಾಗ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ಇವತ್ತು ನನಗೂ ತಾಯಿ ಇದ್ದಾರೆ, ಎಲ್ಲರಿಗೂ ತಾಯಿ ತಂದೆ ಎಲ್ಲರೂ ಇರ್ತಾರೆ. ಅವರಿಗೆ ಒಂದು ಹೊತ್ತನ್ನು ಊಟ ಹಾಕೋದಕ್ಕೆ ಆಗಿಲ್ಲ ನಮ್ಮ ಕೈಯಲ್ಲಿ ಅಂತಂದಾಗ ನಾವು ಚಿಕ್ಕ ಮಕ್ಕಳಲ್ಲಿ ನಮ್ಗೆ ತಾಯಿ ಹಾಲು ಕುಡಿಸಿ ನಮ್ಮನ್ನೆಲ್ಲನೂ ಎಷ್ಟು ಸಾಕಿ ದೊಡ್ಡದು ಮಾಡಿರ್ತಾರೆ. ಅವ್ರಿಗೊಂದು ಊಟ ಹಾಕೋಕ್ಕೆ ನಮ್ಮ ಕೈಯಲ್ಲಿ ಹೋಗ್ತಾ ಇಲ್ಲ ಅಂತಂದಾಗ ಅವ್ರ ಮಕ್ಕಳಾಗಿ ಹುಟ್ಟೋದಕ್ಕೆ ನಮಗೆ ಅನ್ಲಾಯಕ ಅಂತಂದ್ಬಿಟ್ಟು ನನಗೆ ಅನಿಸ್ತೈತೆ. ಆದ್ದರಿಂದ ಇವತ್ತಿನ ಯುವ ಪೀಳಿಗೆಗೆ ನನ್ನೊಂದು ಏನು ಹೇಳ್ಕೊತೀನಿ ಅಂತಂದರೆ, ದಯವಿಟ್ಟು ನಿಮ್ಮ ತಾಯಿ ತಂದೆ ನಿಮ್ಮ ಯಾರೇ ಆಗಿರಲಿ ವಯಸ್ಸಾದಂಥವ್ರಿಗೆ ದಯವಿಟ್ಟು ಅವ್ರ ಮೇಲೆ ಪ್ರೀತಿ ಮತ್ತು ವಿಶ್ವಾಸ, ಒಂದು ಹೊತ್ತು ಊಟ ಹಾಕಿದ್ರೆ ಅವ್ರಿಗೆ ನಿಮ್ಮ ಒಂದು ಏನಾಗಲ್ಲ. ಯಾಕೆಂದರೆ ಅವರು ಕೂಲಿ ಮಾಡಿ ಹೊಲದಲ್ಲಿ ಕೆಲಸ ಮಾಡಿ, ಮೊದಲು ಇವತ್ತಿನ ಒಂದು ಪರಿಸ್ಥಿತಿ ಇರಲಿಲ್ಲ ಅವತ್ತು ನಮ್ಮ ಒಂದು ಇದರಲ್ಲಿ. ಎಲ್ಲೋ ಒಂದು ಕಡೆ ಗದ್ದೆಲ್ಲೋ ಹೊಲದಲ್ಲೋ ಎಲ್ಲ ಕೂಲಿ ಮಾಡ್ಕೊಬಂದು ನಮ್ಮನ್ನೆಲ್ಲ ಸಾಕಿದ್ದಾರೆ ನಮ್ಮ ತಾಯಿ ತಂದೆಯವರು. ಅವರಿಗೆ ನಮ್ಮ ಒಂದು ಇವತ್ತಿನ ಯೂತ್ಸ್ಗೆ ಹೇಳೋದು ಅಂದರೆ ಅವ್ರಿಗೆ ಊಟ ಹಾಕಿ, ಅಷ್ಟು ಬಿಟ್ಟರೆ ಇನ್ನೇನೂ ಕೇಳಲ್ಲ. ಅವರು ಏನೆಲ್ಲ ಮಾಡ್ಕೊಂಡಿರ್ತಾರೆ ಅಂದಾಗ ಅಲ್ಲಿ ನೋಡಿದಾಗ ನನಗೆ ತುಂಬಾ ಫೀಲ್ ಆಯಿತು. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ, ಮನುಷ್ಯನಿಗೆ ಇವತ್ತು ಊಟಕ್ಕೋಸ್ಕರನೇ ಇಷ್ಟೆಲ್ಲ ನಾವು ಬಾಧೆ ಬೀಳ್ತಿರೋದು. ಮನುಷ್ಯನಿಗೆ ಬೇಕಾಗಿರೋದು ಬರೀ ಊಟ ಇದ್ದರೆ ಸಾಕು, ನೀರಿದ್ರೆ ಸಾಕು, ಬದುಕ್ಬೋದು. ಇನ್ನು ವರ್ಷಕ್ಕೊಂದ್ಸರಿ ಬಟ್ಟೆ ಬರ್ತೈತೆ, ಅದು ಬಿಟ್ಟರೆ ಇನ್ನೇನಿರಲ್ಲ. ಸೊ ದಯವಿಟ್ಟು ನನ್ನ ಒಂದು ಸಹಪಾಠಿಗಳು ಕೇಳೋದಷ್ಟೇ, ಎಲ್ಲೇ ಆಗಲಿ ಏನೇ ಆಗಿರಲಿ ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ನಾನು ಹೇಳೋದು.
ಮೊದಲನೇದಾಗಿ ನಮ್ಮ ಫ್ಯಾನ್ಸಿ ರಮೇಶ್ ಅಣ್ಣವ್ರಿಗೆ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ಸ್ನೇಹಿತರ ಮುಖಾಂತರ ಅವ್ರಿಗೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಹಾಗೆ ಈಗ ಇನ್ನೂ ಅನೇಕ ಬೆಳಗ್ಗೆಯಿಂದ ಸಮಾಜಮುಖಿ ಕಾರ್ಯಕ್ರಮಗಳು, ಹಾಗೆ ಊಟದ ವ್ಯವಸ್ಥೆ ಮತ್ತು ಇದನ್ನ ಇತರೆ ಕಾರ್ಯಕ್ರಮಗಳನ್ನೆಲ್ಲ ನಮ್ಮ ಸ್ನೇಹಿತರು ರಮೇಶ್ ಅಣ್ಣವ್ರು ಮಾಡಿರೋದಕ್ಕೆ ಇನ್ನೂ ವರ್ಷ ಎಲ್ಲ ಕೂಡ ಇದೇ ಥರ ಮಾಡಲಿ, ವರ್ಷವೆಲ್ಲನೂ ಅವರ ಹುಟ್ಟುಹಬ್ಬನೇ ಆಗಲಿ ಅಂತ ಅವರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬನ ಶುಭಾಶಯವನ್ನ ಕೊಡ್ತಾ ಇನ್ನು ಅವರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ ಮತ್ತು ಸಮಾಜ ಸೇವೆ ಮಾಡಲು ಇನ್ನೂ ಒಳ್ಳೆ ಅವಕಾಶ ಸಿಕ್ಕಲಿ ಅಂತ ನನ್ನ ಅಭಿಪ್ರಾಯ.
ನಮ್ಮ ಅಣ್ಣ ಆದಂಥ ಪ್ಯಾನ್ಸಿ ರಮೇಶ್ ಅಣ್ಣಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಿಂಗೆ ನೂರು ವರ್ಷ ಚೆನ್ನಾಗಿರ್ಲಿ, ಹುಡುಗರಿಗೆ ಇದೇ ಥರ ಸಪೋರ್ಟ್ ಮಾಡಲಿ, ಯಾವತ್ತು ಇದೇ ಥರ. ಇವತ್ತು ತಣ್ಣಗೆ ಇದೆ, ಜೀವನ ಪೂರ್ತಿ ಯಾವತ್ತು ತಣ್ಣಗೆ ಇರಲಿ. ಹುಡುಗರೆಲ್ಲ ಚೆನ್ನಾಗಿದ್ದಾರೆ. ಎಲ್ಲ ಕಡೆ ಇದೇ ಥರ ಹುಡುಗರಿಗೆಲ್ಲ ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಿಂಗೆ ಇರಬೇಕು, ಚೆನ್ನಾಗಿರ್ಲಿ, ಹ್ಯಾಪಿ ಬರ್ತ್ಡೇ.